ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಮಾಲೂರು ತಾಲೂಕಿನಲ್ಲಿ ದಲಿತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ಕೊಲೆಗಡಿಗಳಿಗೆ ಈ ಕೂಡಲೇ ಶಿಕ್ಷೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಜೈ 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 ಭೀಮ್! ಜೈ ಜೈ. ದಲಿತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಲಾಗದ ರಾಜ್ಯ ಸರ್ಕಾರಕ್ಕೆ.
ಬಂಧುಗಳೇ, ನಾವು ಈ ಕರ್ನಾಟಕ ರಾಜ್ಯ ಸರ್ಕಾರವನ್ನ ಒಂದು ಎಚ್ಚರಿಕೆ ಗಂಟೆಯಾಗಿ ಇವತ್ತು ಈ ಒಂದು ಧರಣಿ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ವಿ. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಇವರು ಏನು ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು, ಅವತ್ತಿಂದ ಕೂಡ ಇದುವರೆಗೂ ಯಾರು ಕೂಡ ಇವತ್ತು ದಲಿತರು ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರು ಯಾರಿಗೂ ಕೂಡ ರಕ್ಷಣೆ ಇಲ್ಲದೆ ಆಗಿದೆ. ಇದೇ ಸಮಯದಲ್ಲಿ ಇವತ್ತೇನು ಕೋಲಾರ ಜಿಲ್ಲೆ ಸುಮಾರು ಮರ್ಡರ್ಗಳಾಯ್ತು. ಈ ಇತ್ತೀಚೆಗೆ ಒಂದು ಮೂರ್ನಾಲ್ಕು ತಿಂಗಳಿಂದ ಈಚೆ ಒಳ್ಳೊಳ್ಳೆ ಪ್ರಭಾವಿ ವ್ಯಕ್ತಿಗಳೆಲ್ಲ ಸ ಕೊಲೆಗಳಾಯ್ತು ಅಲ್ಲಿ. ಆದ್ರೂ ಕೂಡ ಏನು ಕೂಡ ಪ್ರಯೋಜನ ಆಗಿಲ್ಲ. ಅದೇ ರೀತಿನೇ ಮಾಲೂರು ತಾಲೂಕಲ್ಲಿ ಇರ್ತಕ್ಕಂಥ ಒಂದು ಅಪ್ರಾಪ್ತ ಹೆಣ್ಣುಮಗಳ ಮೇಲೆ ಕಿಡ್ನಾಪ್ ಮಾಡಿ, ರೇಪ್ ಮಾಡಿ ಕೊಲೆ ಮಾಡಿದ್ದಾರೆ. ಅಂತ ವ್ಯಕ್ತಿಯನ್ನ ಪೊಲೀಸ್ನವರು ಅವನ್ನ ಎಲ್ಲಾದ್ರೂ ಅವನು ಕತ್ಕೊಯ್ಕೊಂಡಿದ್ದ ಕತ್ಕೊಯ್ಕೊಂಡಿದ್ದಾನೆ ಅಂತ ಬಿಟ್ಟು ಅವ್ನ ಹಂಗೆ ಬಿಡೋದಲ್ಲ. ಅವನು ಏನು ಅವನು ಮಂಚದ ಮೇಲೆ ಮಲಗಿರ್ತಾನೋ ಅವಾಗ ಅವನಿಗೊಂದು ಚೈನ್ ಹಾಕ್ಬೇಕಾಗಿತ್ತು. ಅವನು ಹಾಸ್ಪಿಟ್ಲಲ್ಲಿ ಅಲ್ಲಿ ಇಲ್ಲಿ ಓಡಾಡಕ್ ಬಿಟ್ಟಿದ್ದಕ್ಕ ಅವ್ನ ಮೇಲ್ಗಡೆಯಿಂದ ಬಿದ್ದು ಅವನು ರಿಬ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾನೆ. ಈಗ ಇದೇ ಒಂದು ನೆಪ ಇಟ್ಕೊಂಡು ಅವರು ಪೊಲೀಸ್ನವರು ಮತ್ತು ಅವರ ವೈಫಲ್ಯದಿಂದಾನೇ ಇವತ್ತು ಈ ಈ ಕೇಸನ್ನು ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಈ ರಾಜ್ಯ ಸರ್ಕಾರದ ಕಣ್ಣು ತೆರೆಸಬೇಕು. ಮತ್ತು ಏನು ನಾನು ದಲಿತ ಗೃಹ ಮಂತ್ರಿ, ದಲಿತರ ಪರವಾಗಿದ್ದೀನಿ ಅಂತಕ್ಕಂಥ ಏನು ಹೇಳ್ತಾ ಇದ್ದಾರೆ ಪರಮೇಶ್ ಅವರು, ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಈ ಅಧಿಕಾರ ತಗೊಂಡಾಗಿಂದನೂ ಕೂಡ ನಿರಂತರವಾಗಿ ರಾಜ್ಯಾದ್ಯಂತ ಕೂಡ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ಕೊಲೆಗಳು, ರೇಪ್ಗಳು ಮತ್ತೆ ಅತ್ಯಾಚಾರ ಎಲ್ಲ ಕೂಡ ನಡೀತಾ ಇದೆ. ಇವೆಲ್ಲ ಕೂಡ ನೀವು ನಿಲ್ಲಿಸದೇ ಇದ್ರೆ ಮುಂದೆ ನಿಮ್ಮ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ರಾಜ್ಯಾದ್ಯಂತ ಕೂಡ ಎದುರಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು, ಕೋಲಾರ.
ರಾಜ್ಯಾದ್ಯಂತ ದಲಿತ ಹೆಣ್ಣು ಮಕ್ಕಳನ್ನೇ ಗುರಿಯಾಗಿಸಿ ಸಂಘ ಪರಿವಾರದವರು ಕಳೆದ ಆರು ತಿಂಗಳ ಹಿಂದೆ ಚಿತ್ರದುರ್ಗ, ಮಂಗಳೂರಿನ ವಿಟ್ಲ ಮತ್ತು ಉಡುಪಿಯ ಉಡುಪಿಯಲ್ಲಿ ಆದಂಥ ಏನು ಅತ್ಯಾಚಾರ ಕೊಲೆ ಪ್ರಕರಣಗಳಿದ್ದಾವೆ, ಈ ಪ್ರಕರಣ ಮಾಸು ಮುನ್ನವೇ ಇವತ್ತು ಕೋಲಾರದ ಮಾಲೂರಿನಲ್ಲಿ ನಡೆದಿದೆ. ಇದು ನಾವೆಲ್ಲ ನಾಚಿಕೆ ಪಡುವಂಥ, ತಲೆ ತಗ್ಗಿಸುವಂಥ ವಿಚಾರ. ಏಕೆಂದರೆ ಇವತ್ತು ನಮ್ಮ ಸಮುದಾಯದ ಗೃಹ ಮಂತ್ರಿಗಳಿದ್ರು ಕೂಡ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮಾನ ಪ್ರಾಣ ರಕ್ಷಣೆ ಮಾಡುವಲ್ಲಿ ವಿಫಲರಾಗಿದ್ದಾರೆ ಮತ್ತು ರಾಜ್ಯ ಸರ್ಕಾರ ಕೂಡ ವಿಫಲವಾಗಿದೆ. ಅತ್ಯಾಚಾರಿಗಳಿಗೆ ಕಠಿಣ ಗಲ್ಲು ಶಿಕ್ಷೆಯನ್ನ ವಿಧಿಸುವಲ್ಲಿ, ಕಾಯ್ದೆಯನ್ನು ರೂಪಿಸ್ ಕಾನೂನು ರೂಪಿಸುವಲ್ಲಿ ವಿಫಲರಾಗಿದ್ದಾರೆ. ನಾವು ಇವತ್ತು ಹೆಣ್ಣು ಮಕ್ಕಳು, ಸಣ್ಣ ಸಾಲಾಗುವ ಮಕ್ಕಳು ಕೂಡ ಬಿಡ್ತಾ, ಒಂದು ವರ್ಷದ ಮಗ್ ಮಗುನು ಕೂಡ ಬಿಡದೆ ಇವತ್ತು ಅತ್ಯಾಚಾರ ಕಿಡಿಗೇಡಿಗಳು ಇವತ್ತು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇರುವಂತಹ ಪರಿಸ್ಥಿತಿ ಇವತ್ತು ನಾವೆಲ್ಲ ನೋಡ್ತಾ ಇದೀವಿ. ಈ ಕೂಡಲೇ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಕಠಿಣ ಅತ್ಯಾಚಾರಿಗಳಿಗೆ ಕಠಿಣ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತ ಕಾನೂನು ಜಾರಿ ಮಾಡಬೇಕು. ಮತ್ತೆ ರಾಜ್ಯದ ಎಲ್ಲಾ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಮತ್ತು ಪೊಲೀಸ್ ನಿಗಾ ಘಟಕವನ್ನ ಆ ಸ್ಥಾಪನೆ ಮಾಡಬೇಕು. ಜೊತೆಗೆ ಒಂದು ಏನು ಮಹಿಳೆಯರನ್ನ, ಮಕ್ಕಳನ್ನ ಕಿಡ್ನಾಪ್ ಮಾಡುವ ಸಂದರ್ಭದಲ್ಲಿ ಮತ್ತೆ ಅತ್ಯಾಚಾರಕ್ಕೊಳಪಡುವ ಸಂಕಟ ಸಂದರ್ಭದಲ್ಲಿ ಒಂದು ಆಪ್ ಅನ್ನ, ಮೊಬೈಲ್ ಆಪ್ ಅನ್ನ ಬಿಡುಗಡೆ ಮಾಡಬೇಕು. ಒಂದು ಬಟನ್ ಒತ್ತಿದ್ರೆ ಒಂದು ಸಂದೇಶ ಆ ಕಂಟ್ರೋಲ್ ರೂಮ್ಗಳಿಗೆ ಹೋಗುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೇನೆ. ಅಂದಾನಿ ಸೋಮನಹಳ್ಳಿ, ಕರ್ನಾಟಕ ದಲಿತ.